ಇವತ್ತು ಏನು ಮೈಸೂರಲ್ಲಿ ಭ್ರಷ್ಟಾಚಾರ ಹೆಗ್ಗಿಲ್ಲದೆ ನಡೀತಾ ಇದೆ, ಅದ್ರ ವಿರುದ್ಧ ಹೋರಾಡ್ತಾ ಇರೋಂಥ ಪತ್ರಕರ್ತರಿಗಾಗಲಿ ಹೋರಾಟಗಾರರಾಗಲಿ ಈ ಭ್ರಷ್ಟ ಅಧಿಕಾರಿಗಳು ಬೇರೆ ಬೇರೆ ವ್ಯಕ್ತಿಗಳನ್ನ ಬಿಟ್ಟು ಹಲ್ಲೆ ಮಾಡಿಸೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಹೋರಾಟಗಾರರಿಗೆ ಆಗಿರಲಿ ಪತ್ರಕರ್ತರಿಗೆ ಆಗಲಿ ಅವ್ರು ಏನಕ್ಕೋಸ್ಕರ ಮಾಡ್ತಾ ಇದ್ದಾರೆ? ಸಮಾಜಕ್ಕೆ ಒಳಿತಾಗಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಆದರೆ ಈ ಏನು ಮೊನ್ನೆ ನಡೆದಿರೋ ಅಂಥ ವಿಚಾರ ಕೇಳಿ ತುಂಬ ಬೇಸರ ಆಯಿತು. ಅದು ಮೈಸೂರು ಸಾಂಸ್ಕೃತಿಕ ನಗರಿ ಅಂತ ಹೇಳ್ಕೊಳ್ಳೋ ಅಂಥ ನಗರದಲ್ಲಿ ನಾವು ಇದ್ಕೊಂಡು ಪತ್ರಕರ್ತರ ಮೇಲೆ ಹಲ್ಲೆ ಆಗ್ತಾ ಇರೋದು ಹೇಯ ಇದು. ಇದ್ರ ಬಗ್ಗೆ ನಾಲಾಯಕ್ DCಗಳು ರವಿ ಏನು ಲಕ್ಷ್ಮೀಕಾಂತ್ ರೆಡ್ಡಿ ಅವ್ರು ನಾಲಾಯಕ್. ಇಷ್ಟೊತ್ತಿಗೆ ಅವರು ಒಂದು ಕ್ರಮ ತಗೊಬೇಕಿತ್ತು ಅಂತ ವ್ಯಕ್ತಿ ಮೇಲೆ, ಇದುವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ಇವರು ಏನು IAS ಮಾಡ್ಕೊಂಡ್ ಬಂದಿದ್ದಾರೋ ಏನು IPS ಮಾಡ್ಕೊಂಡ್ ಬರ್ತಾರೋ ಗೊತ್ತಿಲ್ಲ. ಇವತ್ತೊಂದಿನ ಈ ಪರಿಸ್ಥಿತಿಗೆಲ್ಲ ಕಾರಣ ಈ ಮೇಲಧಿಕಾರಿಗಳು ಏನು IAS IPS ಅಂದೀವಿ, ಇವರೇ ಕಾರಣಕರ್ತರು. ಇವ್ರಿಗೆ ಏನು ಅನ್ಯಾಯ ಆಗಿದೆ ಅದಕ್ಕೆ ಧ್ವನಿಯಾಗಿ ನಾವೆಲ್ಲ ಹೋರಾಟಗಾರರು ಒಗ್ಗಟ್ಟಿನಿಂದ ನಾವು ಪತ್ರಕರ್ತರಿಗೆ ಆಗಿರುವಂಥ ಅನ್ಯಾಯನ ವಿರೋಧಿಸ್ತೀವಿ.
ಸರ್, ಒಬ್ಬ ಸರ್ಕಾರಿ ಅಧಿಕಾರಿ ಒಂದು ರೀತಿ ಗೂಂಡಾ ರೀತಿ ವರ್ತನೆ ಮಾಡಿ, ಅದು ಪತ್ರಕರ್ತರ ಅಂತ ಗೊತ್ತಿರೋ ಆತನ ಮೇಲೆ ಹಲ್ಲೆ ಮಾಡ್ತಾನೆ ಅಂದ್ರೆ ಇನ್ನು ಆ ವ್ಯಕ್ತಿ ಹೇಗಿರ್ಬೇಕು? ಸರ್ಕಾರ ಏನಕ್ಕೆ ಇಂಥ ವ್ಯಕ್ತಿಗಳನ್ನ ಇನ್ನೂ ಕೆಲಸದಲ್ಲೇ ಮುಂದುವರಿಸ್ತದೆ ಅಂತ?
ಈಗ ಏನಾಗ್ತಾ ಇದೆ ಅಂದರೆ ಅರಮನೆ ಮಂಡಳಿಲಿ ಆಗ್ತಾ ಇರೋಂಥ ಅವ್ಯವಹಾರ ಇಡೀ ಮೈಸೂರಿಗೆಲ್ಲ ರಾಜ್ಯಕ್ಕೆ ಗೊತ್ತು. ಇದು CM ಅವ್ರಿಗೂ ಫಂಡಿಂಗ್ ಹೋಗ್ತಾ ಇದೆ ಏನೋ ಅನ್ನೋ ಅನುಮಾನಗಳು ಕಂಡು ಬರ್ತಾ ಇದೆ. ಯಾಕೆಂದರೆ ಇವನು CM ಅವರು ಈಗಿನ ಏನು ಸಿದ್ದರಾಮಯ್ಯನವರು 2011ರಲ್ಲಿ ಅವರೇ ಬರೀತಾರೆ, ಸದಾನಂದ ಗೌಡ ಅವರು ಮುಖ್ಯಮಂತ್ರಿ ಆಗಿದಂಥ ಸಂದರ್ಭದಲ್ಲಿ ಇವನು ಅಯೋಗ್ಯ, ಇವನು ಸರಿ ಇಲ್ಲ, ಇವನ್ನ ನೀವು ತೆಗೀರಿ, ಆ ಇಲಾಖೆಯಿಂದ ತೆಗ್ದಾಕಿ, ಅವನಲ್ಲಿಗೆ ಯೋಗ್ಯನಾದವನಲ್ಲ ಅಂತ ಇವರೇ ಪತ್ರ ಬರೆದ್ಬಿಟ್ಟು ಈಗ ಅವರೇ 2 ಸಲ CM ಆಗವ್ರೆ. ಹಾಸ್ಯಾಸ್ಪದ. ಇದುವರೆಗೂ ಅವನ ಮೇಲೆ ಏನೂ ಕ್ರಮ ತಗೊಂಡಿಲ್ಲ. ಈ ರೀತಿ ಪವರ್ಫುಲ್ ವ್ಯಕ್ತಿ ಏನು ಯಾವ ರೀತಿ ಪವರ್ಫುಲ್ಲು? ದುಡ್ಡಿನಲ್ಲಿ ಪವರ್ಫುಲ್ಲು. ರಾಜಕೀಯ ವ್ಯಕ್ತಿಗಳು ಯಾರೇ ಬಂದ್ರು ಅವ್ರಿಗೆ ಛತ್ರಿ ಹಿಡಿಯೋದ್ರಲ್ಲಿ ಪವರ್ಫುಲ್ಲು. ಇಂತಹ ಡೆಪ್ಟಿ ಡೈರೆಕ್ಟರ್ಗಳೆಲ್ಲ ಇಟ್ಕೊಂಡಂಥ ಸಂದರ್ಭದಲ್ಲಿ ಈ ರೀತಿ ಆಗ ಸರ್ವೇ ಸಾಮಾನ್ಯ. ಹೋರಾಟಗಾರರು ಇದೆ ಅಂತಲ್ಲ, ಅರಮನೆ ವಿರುದ್ಧ ನೀವು ಯಾವುದೇ ರೀತಿಯಾದ ಒಂದು ಮಾತಾಡಕ್ಕೆ ಹೋಗಿ ಇಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆಯಲ್ಲ ಅಂತ ಅವ್ರು ನಿಜವಾಗ್ಲೂ ನಿಮಗೆ ಕೊಡ್ತಾರ ಮಾಹಿತಿನ? ಕೊಡಲ್ಲ. ಏನಕ್ಕೆ ಕಾರಣ? DC ಆಗಿರ್ಬೋದು, CM ಆಗಿರ್ಬೋದು, ಎಲ್ರಿಗೂ ಫಂಡಿಂಗ್ ಹೋಗ್ತಾ ಇರ್ಬೋದೇನೋ, ಅದಕ್ಕೆ ಎಲ್ಲರೂ ಬಾಯಿ ಮುಚ್ಕೊಂಡಿದ್ದಾರೆ. ಇದರಲ್ಲೇನು ಹೆಚ್ಚುಗಾರಿಕೆ ಇಲ್ಲ, ಇದು ಎಲ್ಲರಿಗೂ ಗೊತ್ತಿರೋ ಅಂಥ ವಿಚಾರಣೆ. ಭ್ರಷ್ಟಾಚಾರ ಇವತ್ತು ಯಾವ ಮಟ್ಟಿಗೆ ಬೆಳೆದಿದೆ ಅಂದರೆ ಒಬ್ಬ ಹೋರಾಟಗಾರರಿಗೆ ಆಗಿರಲಿ ಪತ್ರಕರ್ತರಿಗೆ ಆಗಿರಲಿ, ಪತ್ರಕರ್ತರಿಗೆ ಹೊಡಿತಾರೆ ಅಂದಮೇಲೆ ಇನ್ನು ಹೋರಾಟಗಾರರು ಯಾವ ಲೆಕ್ಕ ಸ್ವಾಮಿ ಇವ್ರಿಗೆ? ಪತ್ರಕರ್ತರ ಮೇಲೆ ಎಷ್ಟು ಧೈರ್ಯ ಇರಬೇಕು ಹಲ್ಲೆ ಮಾಡ್ತೀವಿ ಅಂತ ಅಂದರೆ. ಅವ್ರು ಏನು ಕೇಳಕ್ಕೆ ಹೋಗಿರ್ತಾರೆ? ಏನಾರು ನಿನಗೆ ಬರ್ತಾ ಇರೋ ಪಾಲ ಕೇಳಕ್ಕೆ ಬಂದಿದ್ರು ಅವರು, ಹೊಡಿತೀಯಾ ಅಂತ ಅಂದರೆ, ನಿನ್ನ ಮಾಡಿರೋ ಭ್ರಷ್ಟಾಚಾರ ಇಂಥದ್ದು ಮಾಡಿದೆಯಲ್ಲ ಅಂತ ಕೇಳದ ಪ್ರಶ್ನೆಗೆ ಇವರು ಸರಿಯಾದ ಉತ್ತರ ಕೊಡೋಕ್ಕೆ ಯೋಗ್ಯತೆ ಇಲ್ದಿದ್ದಂಥ ಅಧಿಕಾರಿಗಳು ಇವತ್ತು ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಾರೆ. ನಾಳೆ ಜನಸಾಮಾನ್ಯರಿಗೆ ಅಲ್ಲಿ ಅರಮನೆಯಲ್ಲಿ ಇನ್ನೇನೇನು ಎಷ್ಟು ಜನ ಕೊಡ್ದಿರ್ಬೋದು ಅಲ್ಲಿ ಒಳಗಡೆ. ಇವರು ಪತ್ರಕರ್ತರಿಗೆ ಹೊಡೆದವ್ರೆ ಅಂದಮೇಲೆ ಪ್ರವಾಸಿಗರಿಗೆ ಏನಾರ ಒಂದು ಕುಂದುಕೊರತೆ ಹೇಳ್ಕೊಂಡು ಹೋದವ್ರ ಮೇಲೆ ಹಲ್ಲೆ ಆಗಿರುತ್ತೆ, ಹೊರಗಡೆ ಬಂದಿಲ್ಲ ಅಷ್ಟೇ. ದಯವಿಟ್ಟು ಮಾಧ್ಯಮದವರು ಪತ್ರಕರ್ತರು ಎಲ್ಲರೂ ಒಗ್ಗೂಡಿ, ಇವತ್ತು ಹೋರಾಟಗಾರರೆಲ್ಲ ಒಗ್ಗೂಡಿ ಇಂಥ ದರಿದ್ರಗಳನ್ನ ನಾವು ಮೈಸೂರಿಂದ ಹೊರದೋಡ್ಸೋ ಅಂತ ಕೆಲಸ ಮಾಡಬೇಕು ಅಂತ ನಾನು ಈ ಮೂಲಕ ಮೈಸೂರು ಜನತೆಯಲ್ಲೂ ಕೇಳ್ಕೊತಿದ್ದೀನಿ.